ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಆತ್ಮೀಯ ಆಸ್ಪತ್ರೆ ನಿಮ್ಮನ್ನು ಅರ್ಧಕಲ್ಪಕ್ಕಾಗಿ ಸದಾ ಆರೋಗ್ಯವಂತರನ್ನಾಗಿ ಮಾಡುವಂಥದ್ದಾಗಿದೆ. ಇಲ್ಲಿ ನೀವು ದೇಹಿ ಅಭಿಮಾನಿ ಆಗಿದ್ದು ಕುಳಿತುಕೊಳ್ಳಿ. ಪ್ರಶ್ನೆ: ಕೆಲಸ, ವ್ಯವಹಾರ ಇತ್ಯಾದಿಯನ್ನು ಮಾಡುತ್ತಲೂ ಯಾವ ನಿರ್ದೇಶನ ಬುದ್ಧಿಯಲ್ಲಿ ನೆನಪಿರಬೇಕು? ಉತ್ತರ: ತಂದೆಯ ನಿರ್ದೇಶನ ಆಗಿದೆ. ನೀವು ಯಾರೇ ಸಾಕಾರ ಅಥವಾ ಆಕಾರನನ್ನು ನೆನಪು ಮಾಡಬಾರದು. ಒಬ್ಬ ತಂದೆಯ ನೆನಪಿನಲ್ಲಿರಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಪುರ್ಸೊತ್ತು ಇಲ್ಲ ಎಂದು ಇದರಲ್ಲಿ ಯಾರೂ ಹೇಳುವ ಹಾಗೆ ಇಲ್ಲ. ಎಲ್ಲವನ್ನೂ ಮಾಡುತ್ತಾ ನೆನಪಿನಲ್ಲಿರಬಹುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿಯಾಗಿ ತಂದೆಯ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡಿ ಎನ್ನುತ್ತಾರೆ. ಹೇ ಪತಿತ ಪಾವನ, ಬಂದು ಪಾವನ ಮಾಡಿ ಎಂದು ಕೂಗುತ್ತಾರೆ. ಅಂದ ಮೇಲೆ ತಂದೆ ಮೊಟ್ಟ ಮೊದಲೇ ಹೇಳುತ್ತಾರೆ, ಆತ್ಮೀಯ ತಂದೆಯನ್ನು ನೆನಪು ಮಾಡಿ. ಆತ್ಮೀಯ ತಂದೆ ಅಂತೂ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ತಂದೆಯನ್ನು ಎಂದಿಗೂ ಸರ್ವವ್ಯಾಪಿ ಎಂದು ಒಪ್ಪಿಕೊಳ್ಳುವುದಿಲ್ಲ. ಅಂದ ಮೇಲೆ ಸಾಧ್ಯವಾದಷ್ಟು ಮಕ್ಕಳು ಮೊಟ್ಟಮೊದಲು ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆಯ ಹೊರತಾಗಿ ಯಾರೇ ಸಾಕಾರ ಅಥವಾ ಆಕಾರನನ್ನು ನೆನಪು ಮಾಡಬೇಡಿ. ಇದಂತೂ ಪೂರ್ಣ ಸಹಜ ಆಗಿದೆ. ಮನುಷ್ಯ ಹೇಳುತ್ತಾನೆ, ನಾವು ಬ್ಯುಸಿ ಆಗಿರುತ್ತೇವೆ, ಪುರ್ಸೊತ್ತು ಇಲ್ಲ ಎಂದು. ಆದರೆ ಇದರಲ್ಲಂತೂ ಪುರ್ಸೊತ್ತು ಸದಾ ಇದೆ. ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ನಮ್ಮ ಪಾಪ ಭಸ್ಮವಾಗುತ್ತದೆ. ಮುಖ್ಯ ವಿಚಾರ ಇದಾಗಿದೆ. ಕೆಲಸ ವ್ಯವಹಾರಕ್ಕೆ ಯಾರೂ ನಿಷೇಧಪಡಿಸುವುದಿಲ್ಲ. ಅದೆಲ್ಲವನ್ನೂ ಮಾಡುತ್ತಾ ಕೇವಲ ತಂದೆಯನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಇದನ್ನಂತೂ ತಿಳಿದುಕೊಂಡಿದ್ದೀರಿ. ನಾವು ಪತಿತರಾಗಿದ್ದೇವೆ. ಸಾಧು, ಸಂತ, ಋಷಿ, ಮುನಿ ಇತ್ಯಾದಿ ಎಲ್ಲರೂ ಸಾಧನೆ ಮಾಡುತ್ತಾರೆ. ಭಗವಂತನೊಂದಿಗೆ ಮಿಲನಕ್ಕಾಗಿ ಸಾಧನೆ ಮಾಡುತ್ತಾರೆ. ಅದುವೇ ಎಲ್ಲಿಯ ತನಕ ಅವರ ಪರಿಚಯ ಇರುವುದಿಲ್ಲವೋ ಅಲ್ಲಿ ತನಕ ಅಂತೂ ಸಿಗುವುದಕ್ಕೆ ಸಾಧ್ಯವಿಲ್ಲ. ನೀವು ತಿಳಿದಿದ್ದೀರಿ, ಜಗತ್ತಿನಲ್ಲಿ ತಂದೆಯ ಪರಿಚಯ ಯಾರೊಬ್ಬರಿಗೂ ಇಲ್ಲ. ದೇಹದ ಪರಿಚಯ ಅಂತೂ ಎಲ್ಲರಿಗೂ ಇದೆ. ಇಷ್ಟು ದೊಡ್ಡದಾದ ಶರೀರದ ಪರಿಚಯ ಅಂತೂ ತಕ್ಷಣ ಸಿಗುತ್ತದೆ. ಆತ್ಮದ ಪರಿಚಯ ಅಂತೂ ತಂದೆ ಬಂದಾಗ ತಿಳಿಸುತ್ತಾರೆ. ಆತ್ಮ ಹಾಗೂ ಶರೀರ ಎರಡು ವಸ್ತುಗಳಿವೆ. ಆತ್ಮ ಒಂದು ನಕ್ಷತ್ರ ಆಗಿದೆ ಹಾಗೂ ಬಹಳ ಸೂಕ್ಷ್ಮವಾಗಿದೆ. ಅದನ್ನು ಯಾರೂ ನೋಡಲು ಸಾಧ್ಯವಾಗುವುದಿಲ್ಲ.
ಅಂದ ಮೇಲೆ ಇಲ್ಲಿ ಯಾವಾಗ ಬಂದು ಕೂರುತ್ತೀರಿ ಆಗ ದೇಹಿ ಅಭಿಮಾನಿಯಾಗಿದ್ದು ಕುಳಿತುಕೊಳ್ಳಬೇಕು. ಅರ್ಧ ಕಲ್ಪಕ್ಕಾಗಿ ಸದಾ ಕಾಲಕ್ಕಾಗಿ ಆರೋಗ್ಯಶಾಲಿ ಆಗಲು ಇದು ಸಹ ಒಂದು ಹಾಸ್ಪಿಟಲ್ ತಾನೆ. ಆತ್ಮ ಅಂತೂ ಅವಿನಾಶಿ ಆಗಿದೆ, ಎಂದಿಗೂ ವಿನಾಶ ಆಗುವುದಿಲ್ಲ. ಆತ್ಮದ್ದೇ ಎಲ್ಲ ಪಾತ್ರ ಆಗಿದೆ. ಆತ್ಮ ಹೇಳುತ್ತದೆ, ನಾನು ಎಂದಿಗೂ ವಿನಾಶ ಆಗುವುದಿಲ್ಲ. ಇಷ್ಟೆಲ್ಲ ಆತ್ಮಗಳು ಅವಿನಾಶಿ ಆಗಿದ್ದಾರೆ. ಶರೀರ ವಿನಾಶಿ ಆಗಿದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಇದು ಕುಳಿತಿದೆ, ನಾವಾತ್ಮ ಅವಿನಾಶಿ ಆಗಿದ್ದೇವೆ, ನಾವು ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತೇವೆ. ಇದು ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮಸ್ಥಾಪಕರು ಯಾರ್ಯಾರು ಯಾವಾಗ ಬರುತ್ತಾರೆ, ಎಷ್ಟು ಜನ್ಮ ತೆಗೆದುಕೊಂಡಿರಬಹುದು, ಇದನ್ನಂತೂ ತಿಳಿದುಕೊಂಡಿದ್ದೀರಿ. ಎಂಬತ್ನಾಲ್ಕು ಜನ್ಮ ಎಂದು ಏನು ಗಾಯನ ಮಾಡಲಾಗುತ್ತದೆ, ಖಂಡಿತ ಯಾವುದೋ ಒಂದು ಧರ್ಮದ್ದು ಆಗಿರಬೇಕು. ಎಲ್ಲರದ್ದಂತೂ ಆಗಿರುವುದಕ್ಕೆ ಸಾಧ್ಯವಿಲ್ಲ. ಎಲ್ಲ ಧರ್ಮದವರು ಒಟ್ಟಿಗೆ ಅಂತೂ ಬರುವುದಿಲ್ಲ. ನಾವು ಬೇರೆ ಧರ್ಮದ ಲೆಕ್ಕವನ್ನು ಹೇಗೆ ಕುಳಿತು ತೆಗೆಯುವುದು? ಇಂತಿಂತಹ ಸಮಯದಲ್ಲಿ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆಂದು ತಿಳಿದಿದೆ. ಅದರದ್ದು ಪುನಃ ವೃದ್ಧಿ ಆಗುತ್ತದೆ. ಎಲ್ಲರೂ ಸತೋಪ್ರಧಾನದಿಂದ ತಮೋಪ್ರಧಾನರಂತೂ ಆಗಲೇಬೇಕು. ಜಗತ್ತು ಯಾವಾಗ ತಮೋಪ್ರಧಾನವಾಗುತ್ತದೆ ಆಗ ನಂತರ ತಂದೆ ಬಂದು ಸತೋಪ್ರಧಾನ ಸತ್ಯುಗವನ್ನಾಗಿ ಮಾಡುತ್ತಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಭಾರತವಾಸಿಯರೇ ಪುನಃ ಹೊಸ ಜಗತ್ತಿನಲ್ಲಿ ಬಂದು ರಾಜ್ಯ ಮಾಡುತ್ತೇವೆ. ಬೇರೆ ಯಾವುದೇ ಧರ್ಮ ಇರುವುದಿಲ್ಲ. ನೀವು ಮಕ್ಕಳಲ್ಲಿಯೂ ಯಾರು ಶ್ರೇಷ್ಠ ಪದವಿಯನ್ನು ತೆಗೆದುಕೊಳ್ಳಬೇಕಿದೆಯೋ ಅವರು ಜಾಸ್ತಿ ನೆನಪಿನಲ್ಲಿರುವ ಪುರುಷಾರ್ಥ ಮಾಡುತ್ತಾರೆ ಹಾಗೂ ಸಮಾಚಾರವನ್ನೂ ಸಹ ಬರೆಯುತ್ತಾರೆ. ಬಾಬಾ, ನಾವು ಇಷ್ಟು ಸಮಯ ನೆನಪಿನಲ್ಲಿರುತ್ತೇವೆ. ಕೆಲವರಂತೂ ಪೂರ್ಣ ಸಮಾಚಾರವನ್ನು ನಾಚಿಕೆಗೆ ಹೆದರಿ ಕೊಡುವುದಿಲ್ಲ. ಬಾಬಾ ಏನು ಹೇಳುತ್ತಾರೋ ಎಂದು ತಿಳಿಯುತ್ತಾರೆ. ಆದರೆ ಗೊತ್ತಾಗುತ್ತದಲ್ಲವೇ? ಸ್ಕೂಲ್ನಲ್ಲಿ ಟೀಚರ್ ಸ್ಟೂಡೆಂಟ್ಗೆ ಹೇಳುತ್ತಾರೆ ತಾನೆ, ಒಂದು ವೇಳೆ ನೀವು ಓದಿಲ್ಲವೆಂದರೆ ಫೇಲ್ ಆಗುತ್ತೀರಿ. ಲೌಕಿಕ ತಂದೆ ತಾಯಿ ಸಹ ಮಕ್ಕಳ ವಿದ್ಯಾಭ್ಯಾಸದಿಂದ ಅರ್ಥ ಮಾಡಿಕೊಳ್ಳುತ್ತಾರೆ, ಇದಂತೂ ಬಹಳ ದೊಡ್ಡ ಸ್ಕೂಲ್ ಆಗಿದೆ ಎಂದು. ಇಲ್ಲಂತೂ ನಂಬರ್ವಾರ್ ಕೂರಿಸುವುದಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಬಹುದು. ನಂಬರ್ವಾರಂತೂ ಇದ್ದೇ ಇರುತ್ತಾರೆ ತಾನೆ. ಈಗ ಬಾಬಾ ಒಳ್ಳೊಳ್ಳೆಯ ಮಕ್ಕಳನ್ನು ಎಲ್ಲಿಗಾದರೂ ಕಳುಹಿಸಿಕೊಡುತ್ತಾರೆ. ಅವರು ನಂತರ ಹೊರಟು ಹೋದರೆ ಬೇರೆಯವರು ಬರೆಯುತ್ತಾರೆ, ನಮಗೆ ಮಹಾರಥಿ ಬೇಕು. ಆಗ ಅವರು ನಮಗಿಂತ ಬುದ್ಧಿಶಾಲಿ ಪ್ರಸಿದ್ಧರಾಗಿದ್ದಾರೆಂದು ಖಂಡಿತ ತಿಳಿದುಕೊಳ್ಳುತ್ತಾರೆ. ನಂಬರ್ವಾರಂತೂ ಇರುತ್ತಾರಲ್ಲವೇ? ಪ್ರದರ್ಶನಿಯಲ್ಲಿ ಅನೇಕ ಪ್ರಕಾರದವರು ಬರುತ್ತಾರೆ.
ಆಗ ಪರಿಶೀಲನೆ ಮಾಡಲು ಗೈಡ್ಸ್ ಸಿದ್ಧರಾಗಿರಬೇಕು. ರಿಸೀವ್ ಮಾಡಿಕೊಳ್ಳುವವರಂತೂ ತಿಳಿಯುತ್ತಾರೆ ಇವರು ಯಾವ ಪ್ರಕಾರದ ವ್ಯಕ್ತಿ ಆಗಿದ್ದಾರೆ ಎಂದು. ಆಗ ಅವರಿಗೆ ಸೂಚನೆ ನೀಡಬೇಕು, ಇವರಿಗೆ ನೀವು ತಿಳಿಸಿಕೊಡಿ, ನೀವು ಸಹ ತಿಳಿದುಕೊಳ್ಳುತ್ತೀರಿ. First grade, second grade, third grade ಎಲ್ಲರೂ ಇದ್ದಾರೆ. ಇಲ್ಲಂತೂ ಎಲ್ಲರೂ ಸಹ ರೇಸ್ ಮಾಡಲೇಬೇಕು. ಯಾರಾದರೂ ಗಣ್ಯ ವ್ಯಕ್ತಿ ಇದ್ದರೆ ಆಗ ಖಂಡಿತ ಗಣ್ಯ ವ್ಯಕ್ತಿಯ ಸತ್ಕಾರವನ್ನಂತೂ ಎಲ್ಲರೂ ಮಾಡೇ ಮಾಡುತ್ತಾರೆ. ಈ ನಿಯಮ ಇದೆ. ತಂದೆ ಅಥವಾ ಟೀಚರ್ ಮಕ್ಕಳ ಕ್ಲಾಸ್ನಲ್ಲಿ ಮಹಿಮೆ ಮಾಡುತ್ತಾರೆ. ಇದು ಸಹ ಎಲ್ಲದಕ್ಕಿಂತ ದೊಡ್ಡ ಸತ್ಕಾರ ಆಗಿದೆ. ಹೆಸರುವಾಸಿ ಮಕ್ಕಳ ಮಹಿಮೆ ಅಥವಾ ಸತ್ಕಾರ ಮಾಡಲಾಗುತ್ತದೆ. ಇಂತಹ ವ್ಯಕ್ತಿ ಧನವಂತನಾಗಿದ್ದಾನೆ, ಧಾರ್ಮಿಕ ಬುದ್ಧಿಯವರಾಗಿದ್ದಾರೆ. ಇದು ಸಹ ಸತ್ಕಾರ ಆಯಿತಲ್ಲವೇ? ಈಗ ನೀವು ಇದನ್ನು ತಿಳಿದುಕೊಂಡಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ, ನಿಜವಾಗಿ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆಂದು ಹೇಳುತ್ತಾರೆ. ಆದರೆ ಅವರ ಜೀವನ ಚರಿತ್ರೆಯನ್ನು ಹೇಳಿ ಎಂದರೆ ಸರ್ವವ್ಯಾಪಿ ಎಂದು ಬಿಡುತ್ತಾರೆ. ಒಂದೇ ಬಾರಿ ಕನಿಷ್ಠ ಮಾಡಿಬಿಡುತ್ತಾರೆ. ಈಗ ನೀವು ತಿಳಿಸಬಹುದು, ಎಲ್ಲರಿಗಿಂತ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಮೂಲವತನ ವಾಸಿ ಆಗಿದ್ದಾರೆ. ಸೂಕ್ಷ್ಮವತನದಲ್ಲಿ ದೇವತೆಗಳಿದ್ದಾರೆ, ಇಲ್ಲಿ ಮನುಷ್ಯರಿರುತ್ತಾರೆ. ಅಂದ ಮೇಲೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಅವರು ನಿರಾಕಾರನಾದರು. ಈಗ ನೀವು ತಿಳಿದಿದ್ದೀರಿ, ನಾವೇನು ವಜ್ರದಂತೆ ಇದ್ದೆವು, ನಾವೇ ಕವಡೆಯಂತೆ ಆಗಿದ್ದೇವೆ. ಪುನಃ ಭಗವಂತನನ್ನು ತನಗಿಂತಲೂ ಜಾಸ್ತಿ ಕೆಳಗೆ ತೆಗೆದುಕೊಂಡು ಹೋಗಿದ್ದಾರೆ. ಪರಿಚಯಿಸಿಕೊಂಡೇ ಇಲ್ಲ. ನೀವು ಭಾರತವಾಸಿಯರಿಗಷ್ಟೇ ಪರಿಚಯ ಸಿಕ್ಕಿದೆ. ನಂತರ ಪರಿಚಯ ಕಡಿಮೆ ಆಗುತ್ತದೆ. ಈಗ ನೀವು ತಂದೆಯ ಪರಿಚಯವನ್ನು ಎಲ್ಲರಿಗೂ ಹೇಳುತ್ತಾ ಹೋಗುತ್ತೀರಿ. ಅನೇಕರಿಗೆ ತಂದೆಯ ಪರಿಚಯ ಸಿಗುತ್ತದೆ. ನಿಮ್ಮ ಮುಖ್ಯ ಚಿತ್ರ ಇರುವುದೇ ಈ ತ್ರಿಮೂರ್ತಿ ಸೃಷ್ಟಿಚಕ್ರ ವೃಕ್ಷ ಆಗಿದೆ. ಇದರಲ್ಲಿ ಎಷ್ಟೊಂದು ಬೆಳಕು ಇದೆ. ಇದನ್ನಂತೂ ಯಾರು ಬೇಕಿದ್ದರೂ ಹೇಳುತ್ತಾರೆ. ಈ ಲಕ್ಷ್ಮೀನಾರಾಯಣರು ಸತ್ಯುಗದ ಮಾಲೀಕರಾಗಿದ್ದರು. ಸರಿ, ಸತ್ಯುಗಕ್ಕೂ ಮೊದಲು ಏನಿತ್ತು? ಇದನ್ನೂ ಸಹ ಈಗ ನೀವು ತಿಳಿದುಕೊಂಡಿದ್ದೀರಿ. ಈಗ ಕಲಿಯುಗದ ಅಂತ್ಯ ಆಗಿದೆ ಹಾಗೂ ಪ್ರಜೆಯ ಮೇಲೆ ಪ್ರಜೆಯ ರಾಜ್ಯ ಇದೆ. ಈಗ ರಾಜ್ಯಭಾರ ಅಂತೂ ಇಷ್ಟೊಂದು ವ್ಯತ್ಯಾಸ ಇದೆ. ಸತ್ಯುಗದ ಆದಿಯಲ್ಲಿ ರಾಜರುಗಳು ಇದ್ದರು ಹಾಗೂ ಈಗ ಕಲಿಯುಗದಲ್ಲಿಯೂ ರಾಜರುಗಳಿದ್ದಾರೆ. ಭಲೆ ಅವರೇನು ಪಾವನರಲ್ಲ, ಆದರೆ ಯಾರಾದರೂ ಹಣ ಕೊಟ್ಟಾದರೂ ಟೈಟಲ್ ತೆಗೆದುಕೊಳ್ಳುತ್ತಾರೆ. ಮಹಾರಾಜರಂತೂ ಯಾರೂ ಇಲ್ಲ, ಟೈಟಲ್ ಖರೀದಿ ಮಾಡುತ್ತಾರೆ. ಉದಾಹರಣೆಗೆ ಪಟಿಯಾಲಾದ ಮಹಾರಾಜ, ಜೋಧ್ಪುರ, ಬಿಕಾನೇರ್ನ ಮಹಾರಾಜ ಇತ್ಯಾದಿ ಹೆಸರನ್ನಂತೂ ತೆಗೆದುಕೊಳ್ಳುತ್ತಾರಲ್ಲವೇ? ಈ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತದೆ. ಮೊದಲು ಪವಿತ್ರ ಮಹಾರಾಜರುಗಳಿದ್ದರು, ಈಗ ಅಪವಿತ್ರ ಮಹಾರಾಜರುಗಳಿದ್ದಾರೆ. ಅಕ್ಷರ ನಡೆದು ಬರುತ್ತದೆ. ಈ ಲಕ್ಷ್ಮೀನಾರಾಯಣರಿಗೆ ಹೇಳುತ್ತಾರೆ, ಇವರು ಸತ್ಯುಗದ ಮಾಲೀಕರಾಗಿದ್ದರು, ಯಾರು ರಾಜ್ಯ ಪಡೆದುಕೊಂಡರು. ಈಗ ನೀವು ತಿಳಿದಿದ್ದೀರಿ ರಾಜ್ಯಭಾರದ ಸ್ಥಾಪನೆ ಹೇಗೆ ಆಗುತ್ತದೆ. ತಂದೆ ಹೇಳುತ್ತಾರೆ, ಇಪ್ಪತ್ತೊಂದು ಜನ್ಮಗಳಿಗಾಗಿ ನಾನು ನಿಮಗೆ ಈಗ ಓದಿಸುತ್ತೇನೆ. ಅವರಂತೂ ಓದಿ ಈ ಜನ್ಮದಲ್ಲಿಯೇ ಬ್ಯಾರಿಸ್ಟರ್ ಇತ್ಯಾದಿ ಆಗುತ್ತಾರೆ. ನೀವೀಗ ಓದಿ ಭವಿಷ್ಯ ಮಹಾರಾಜ ಮಹಾರಾಣಿ ಆಗುತ್ತೀರಿ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತಿದೆ. ಈಗ ಹಳೆಯ ಜಗತ್ತು ಇದೆ. ಭಲೆ ಎಷ್ಟೇ ಒಳ್ಳೊಳ್ಳೆಯ ದೊಡ್ಡ ಮಹಲ್ ಇರಲಿ, ಆದರೆ ವಜ್ರ ವೈಡೂರ್ಯಗಳ ಮಹಲಂತೂ ಮಾಡುವುದಕ್ಕೆ ಯಾರಲ್ಲಿಯೂ ತಾಕತ್ತು ಇಲ್ಲ. ಸತ್ಯುಗದಲ್ಲಿ ಇವರೆಲ್ಲ ವಜ್ರ ವೈಡೂರ್ಯಗಳ ಮಹಲನ್ನು ಮಾಡುತ್ತಾರಲ್ಲವೇ? ಮಹಲ್ ಮಾಡುವುದಕ್ಕೆ ಏನಾದರೂ ಸಮಯ ಹಿಡಿಸುತ್ತದೆಯೇ? ಇಲ್ಲಿಯೂ ಸಹ ಭೂಕಂಪ ಇತ್ಯಾದಿ ಆಗುತ್ತದೆಂದರೆ ಬಹಳ ಕೆಲಸಗಾರರನ್ನು ಉಪಯೋಗಿಸುತ್ತಾರೆ. ಒಂದೆರಡು ವರ್ಷದಲ್ಲಿ ಇಡೀ ನಗರವನ್ನು ನಿರ್ಮಾಣ ಮಾಡಿ ಬಿಡುತ್ತಾರೆ. ಹೊಸ ದೆಹಲಿ ಮಾಡಲು ಹೆಚ್ಚು ಅಂದರೆ ಎಂಟು ಹತ್ತು ವರ್ಷ ಹಿಡಿದಿದೆ. ಆದರೆ ಇಲ್ಲಿಯ ಕೂಲಿ ಕಾರ್ಮಿಕರಿಗೂ ಅಲ್ಲಿಯ ಕೂಲಿ ಕಾರ್ಮಿಕರಲ್ಲಂತೂ ವ್ಯತ್ಯಾಸ ಇರುತ್ತದಲ್ಲವೇ? ಇತ್ತೀಚೆಗಂತೂ ಹೊಸ ಹೊಸ ಅನ್ವೇಷಣೆಯನ್ನೂ ಸಹ ಮಾಡುತ್ತಿರುತ್ತಾರೆ. ಮನೆ ತಯಾರಿ ಮಾಡುವ ವಿಜ್ಞಾನ ವೇಗವಾಗಿದೆ. ಎಲ್ಲ ತಯಾರಾಗಿ ಸಿಗುತ್ತದೆ. ತಕ್ಷಣ ಫ್ಲ್ಯಾಟ್ ತಯಾರಿ ಬಹಳ ಬೇಗ ಬೇಗ ತಯಾರಿ ಮಾಡುತ್ತಾರೆ. ಆಗ ಇಲ್ಲಿಯದೆಲ್ಲ ಅಲ್ಲಿ ಕೆಲಸಕ್ಕಂತೂ ಬರುತ್ತದಲ್ಲವೇ? ಇವೆಲ್ಲ ಜೊತೆಗೆ ಬರುತ್ತದೆ. ಸಂಸ್ಕಾರ ಅಂತೂ ಇರುತ್ತದಲ್ಲವೇ? ಈ ವಿಜ್ಞಾನದ ಸಂಸ್ಕಾರ ಸಹ ಬರುತ್ತದೆ. ಅಂದ ಹಾಗೆ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಪಾವನರಾಗಬೇಕೆಂದರೆ ತಂದೆಯನ್ನು ನೆನಪು ಮಾಡಿ. ತಂದೆನೂ ಗುಡ್ ಮಾರ್ನಿಂಗ್ ಮಾಡಿ ಶಿಕ್ಷಣವನ್ನು ಕೊಡುತ್ತಾರೆ. ಮೆಟ್ಟಿಲನ್ನು ಇಳಿಯುತ್ತಾ ಇಳಿಯುತ್ತಾ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತೇವೆ. ಈಗ ಪುನಃ ಒಂದು ಜನ್ಮದಲ್ಲಿ ಏರುವ ಕಲೆ ಆಗುತ್ತದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತಿರುತ್ತೀರಿ ಅಷ್ಟು ಖುಷಿ ಸಹ ಆಗುತ್ತದೆ, ತಾಕತ್ತು ಸಿಗುತ್ತದೆ. ಅನೇಕ ಮಕ್ಕಳಿದ್ದಾರೆ, ಅವರನ್ನು ಮುಂದಿನ ನಂಬರ್ನಲ್ಲಿ ಇಡುತ್ತಾರೆ. ಆದರೆ ಚೂರು ನೆನಪಿನಲ್ಲಿರುವುದಿಲ್ಲ. ಭಲೆ ಜ್ಞಾನದಲ್ಲಿ ತೀಕ್ಷ್ಣವಾಗಿದ್ದಾರೆ, ಆದರೆ ನೆನಪಿನ ಯಾತ್ರೆ ಇಲ್ಲ.
ತಂದೆ ಅಂತೂ ಮಕ್ಕಳದ್ದೇ ಮಹಿಮೆ ಮಾಡುತ್ತಾರೆ. ಇವರು ಸಹ ನಂಬರ್ ಒನ್ನಲ್ಲಿದ್ದಾರೆ ಅಂದ ಮೇಲೆ ಖಂಡಿತ ಶ್ರಮ ಪಡುತ್ತಿರಬೇಕಲ್ಲವೇ? ಶಿವಬಾಬಾ ತಿಳಿಸುತ್ತಾರೆಂದು ಸದಾ ತಿಳಿಸಿ. ಆಗ ಬುದ್ಧಿಯೋಗ ಅಲ್ಲಿ ತೊಡಗಿರುತ್ತದೆ. ಇವರೂ ಕೂಡ ಕಲಿತಿರಬೇಕಲ್ಲವೇ? ಆದರೂ ಬಾಬಾರವರನ್ನು ನೆನಪು ಮಾಡಿ ಎನ್ನುತ್ತಾರೆ. ಯಾರಿಗಾದರೂ ತಿಳಿಸುವುದಕ್ಕೆ ಚಿತ್ರ ಇದೆ. ನಿರಾಕಾರನಿಗಷ್ಟೇ ಭಗವಂತ ಎನ್ನುತ್ತಾರೆ. ಒಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಒಬ್ಬ ಭಗವಂತ, ಮಕ್ಕಳು ಎಲ್ಲ ಆತ್ಮಗಳು ಸಹೋದರ ಸಹೋದರರಾಗಿದ್ದಾರೆ. ಈಗ ಈ ಶರೀರದಲ್ಲಿ ವಿರಾಜಮಾನನಾಗಿದ್ದಾರೆ. ಎಲ್ಲರೂ ಅಕಾಲಮೂರ್ತ ಆಗಿದ್ದಾರೆ. ಈ ಅಕಾಲಮೂರ್ತ್ ಆತ್ಮನ ಸಿಂಹಾಸನ ಆಗಿದೆ. ಅಕಾಲ ಸಿಂಹಾಸನ ಏನೋ ಬೇರೆ ವಿಶೇಷವಾದ ವಸ್ತು ಅಲ್ಲ. ಅಕಾಲ ಮೂರ್ತರದ್ದು ಇದು ಸಿಂಹಾಸನ ಆಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ವಿರಾಜಮಾನವಾಗುತ್ತದೆ. ಇದಕ್ಕೆ ಅಕಾಲ ಸಿಂಹಾಸನ ಎನ್ನುತ್ತಾರೆ. ಅಕಾಲ ಮೂರತ್, ಅಕಾಲ ಸಿಂಹಾಸನ. ಆತ್ಮಗಳೆಲ್ಲರೂ ನಿರಾಕಾರ ಆಗಿದ್ದಾರೆ. ಎಷ್ಟು ಅತಿ ಸೂಕ್ಷ್ಮ ಆಗಿದೆ. ತಂದೆ ಅಂತೂ ನಿರಾಕಾರ ಆಗಿದ್ದಾರೆ. ಅವರು ತನ್ನ ಸಿಂಹಾಸನವನ್ನು ಎಲ್ಲಿಂದ ತೆಗೆದುಕೊಳ್ಳುತ್ತಾರೆ? ತಂದೆ ಹೇಳುತ್ತಾರೆ, ನನ್ನದೂ ಸಹ ಈ ಸಿಂಹಾಸನ ಇದೆ. ನಾನು ಬಂದು ಈ ಸಿಂಹಾಸನದ ಬಾಡಿಗೆ ತೆಗೆದುಕೊಳ್ಳುತ್ತೇನೆ. ಬ್ರಹ್ಮನ ಸಾಧಾರಣ ವೃದ್ಧತನುವಿನಲ್ಲಿ ಬಂದು ಅಕಾಲ ಸಿಂಹಾಸನದಲ್ಲಿ ಕುಳಿತುಕೊಳ್ಳುತ್ತೇನೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಎಲ್ಲ ಆತ್ಮಗಳದ್ದು ಈ ಸಿಂಹಾಸನ ಇದೆ. ಮನುಷ್ಯರೊಂದಿಗೆ ಮಾತನಾಡುತ್ತಾರೆ, ಪ್ರಾಣಿಗಳ ಜೊತೆ ಅಲ್ಲ. ಮೊದಲು ಮನುಷ್ಯ ಏನು ಪ್ರಾಣಿಗಿಂತ ಕಡೆ ಆಗಿದ್ದಾನೆ, ಅದನ್ನಂತೂ ಸುಧಾರಣೆ ಮಾಡಿಕೊಳ್ಳಲಿ. ಯಾವುದೇ ಪ್ರಾಣಿಯ ವಿಚಾರವನ್ನು ಕೇಳಿದರೆ ಹೇಳಿ, ಮೊದಲು ತನ್ನನ್ನಂತೂ ಸುಧಾರಣೆ ಮಾಡಿಕೊಳ್ಳಿ. ಸತ್ಯುಗದಲ್ಲಂತೂ ಪ್ರಾಣಿಗಳೂ ಸಹ ಬಹಳ ಉತ್ತಮ ಫಸ್ಟ್ ಕ್ಲಾಸ್ ಆಗಿರುತ್ತವೆ. ಕೊಳಕು ಇತ್ಯಾದಿ ಏನೂ ಇರುವುದಿಲ್ಲ. ರಾಜನ ಮಹಲಲ್ಲಿ ಪಾರಿವಾಳ ಇತ್ಯಾದಿ ಕೊಳಕು ಮಾಡಿದರೆ ದಂಡ ಸಿಗುತ್ತದೆ. ಸ್ವಲ್ಪನೂ ಕಚಡ ಇಲ್ಲ. ಅಲ್ಲಿ ಬಹಳ ಎಚ್ಚರಿಕೆ ಇರುತ್ತದೆ. ಕಾವಲಿಗೆ ಇರುತ್ತಾರೆ. ಎಂದಿಗೂ ಯಾವುದೇ ಪ್ರಾಣಿ ಇತ್ಯಾದಿ ಒಳಗೆ ನುಗ್ಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಬಹಳ ಸ್ವಚ್ಛತೆ ಇರುತ್ತದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿಯೂ ಎಷ್ಟೊಂದು ಸ್ವಚ್ಛತೆ ಇರುತ್ತದೆ. ಶಂಕರ ಪಾರ್ವತಿಯ ಮಂದಿರದಲ್ಲಿಯೂ ಪಾರಿವಾಳವನ್ನು ಸಹ ತೋರಿಸುತ್ತಾರೆ. ಅಂದ ಮೇಲೆ ಮಂದಿರಗಳನ್ನು ಸಹ ಮಾಡಿರಬಹುದು. ಶಾಸ್ತ್ರಗಳಲ್ಲೂ ಬಹಳ ದಂತಕಥೆಗಳನ್ನು ಬರೆದಿಟ್ಟಿದ್ದಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಧಾರಣೆ ಮಾಡಿಕೊಳ್ಳುವವರಲ್ಲಿಯೂ ಕಡಿಮೆ ಮಂದಿ ಇದ್ದಾರೆ, ಉಳಿದವರಂತೂ ಏನನ್ನೂ ತಿಳಿಯುವುದಿಲ್ಲ.
ತಂದೆ ಮಕ್ಕಳಿಗೆ ಎಷ್ಟೊಂದು ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ ಬಹಳ ಬಹಳ ಮಧುರರಾಗಿ ಬಾಯಿಂದ ಸದಾ ರತ್ನ ಹೊರಬರುತ್ತಿರಲಿ. ನೀವು ರೂಪ ಬಸಂತರಾಗಿದ್ದೀರಿ. ನಿಮ್ಮ ಬಾಯಿಂದ ಕಲ್ಲು ಹೊರಬರಬಾರದು. ಆತ್ಮದ್ದೇ ಮಹಿಮೆ ನಡೆಯುತ್ತದೆ. ಆತ್ಮ ಹೇಳುತ್ತದೆ, ನಾನು ರಾಷ್ಟ್ರಪತಿ ಆಗಿದ್ದೇನೆ, ಇಂತಹ ವ್ಯಕ್ತಿ ಆಗಿದ್ದೇನೆ ಇತ್ಯಾದಿ. ನನ್ನ ಶರೀರದ ಹೆಸರು ಇದಾಗಿದೆ. ಸರಿ, ಆತ್ಮಗಳು ಯಾರ ಮಕ್ಕಳಾಗಿದ್ದಾರೆ? ಒಬ್ಬ ಪರಮಾತ್ಮನ ಮಕ್ಕಳು ಅಂದ ಮೇಲೆ ಖಂಡಿತ ಅವರಿಂದ ಆಸ್ತಿ ಸಿಗುತ್ತಿರಬೇಕು. ಅವರು ನಂತರ ಸರ್ವವ್ಯಾಪಿ ಆಗುವುದಕ್ಕೆ ಹೇಗೆ ಸಾಧ್ಯ? ನೀವು ತಿಳಿಯುತ್ತೀರಿ, ನಾವು ಸಹ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗ ಎಷ್ಟೊಂದು ಬುದ್ಧಿ ಖಾಲಿ ಆಗಿದೆ. ನೀವು ಯಾವುದೇ ಮಂದಿರಕ್ಕೆ ಹೋದರೆ ಅರ್ಥ ಮಾಡಿಕೊಳ್ಳುತ್ತೀರಿ, ಇದಂತೂ ಎಲ್ಲ ಸುಳ್ಳಿನ ಚಿತ್ರ ಆಗಿದೆ. ಹತ್ತು ಭುಜವನ್ನುಳ್ಳ ಆನೆಯ ಸೊಂಡಿಲನ್ನುಳ್ಳ ಯಾವುದಾದರೂ ಚಿತ್ರ ಇರುತ್ತದೆಯೇ? ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿ ಆಗಿದೆ. ವಾಸ್ತವದಲ್ಲಿ ಶಿವಬಾಬಾರವರದ್ದೇ ಭಕ್ತಿ ನಡೆಯಬೇಕಿದೆ. ಅವರು ಎಲ್ಲರ ಸದ್ಗತಿ ದಾತನಾಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿದೆ, ಈ ಲಕ್ಷ್ಮೀನಾರಾಯಣ ಸಹ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ನಂತರ ಶ್ರೇಷ್ಠಾತಿ ಶ್ರೇಷ್ಠ ತಂದೆನೇ ಬಂದು ಎಲ್ಲರಿಗೂ ಸದ್ಗತಿ ಕೊಡುತ್ತಾರೆ. ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಈ ಜ್ಞಾನದ ವಿಚಾರ ನಿಮ್ಮಲ್ಲಿಯೂ ನಂಬರ್ ವಾರ್ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿದೆ. ಧಾರಣೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲವೆಂದರೆ ಬಾಕಿ ಯಾವ ಪ್ರಯೋಜನಕ್ಕೆ ಬಂತು? ಕೆಲವರಂತೂ ಅಂಧರ ಊರುಗೋಲು ಆಗುವುದರ ಬದಲು ಅಂಧರಾಗುತ್ತಾರೆ. ಹಸು ಯಾವುದು ಹಾಲು ಕೊಡುವುದಿಲ್ಲ, ಅದನ್ನು ಪಿಂಜರಾವುದಲ್ಲಿ ಇಡುತ್ತಾರೆ. ಇಲ್ಲಿಯೂ ಸಹ ಜ್ಞಾನದ ಹಾಲನ್ನು ಕೊಡುವುದಿಲ್ಲ. ಅನೇಕರಿದ್ದಾರೆ, ಅವರು ಸ್ವಲ್ಪನೂ ಪುರುಷಾರ್ಥ ಮಾಡುವುದಿಲ್ಲ, ತಿಳಿಯುವುದಿಲ್ಲ. ನಾವು ಸ್ವಲ್ಪ ಯಾರದ್ದಾದರೂ ಕಲ್ಯಾಣ ಮಾಡಬೇಕು ಎಂದು ತನ್ನ ಅದೃಷ್ಟದ ಆಲೋಚನೆಯೇ ಇರುವುದಿಲ್ಲ. ಏನು ಸಿಗುತ್ತದೆಯೋ ಅದೇ ಸಾಕು ಅಂದ ಮೇಲೆ ತಂದೆ ಹೇಳುತ್ತಾರೆ, ಇವರ ಅದೃಷ್ಟದಲ್ಲಿ ಇಲ್ಲ, ತನ್ನ ಸದ್ಗತಿ ಮಾಡಿಕೊಳ್ಳುವ ಪುರುಷಾರ್ಥವನ್ನಂತೂ ಮಾಡಬೇಕು. ದೇಹಿ ಅಭಿಮಾನಿ ಆಗಬೇಕು. ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ ಹಾಗೂ ಪತಿತ ಜಗತ್ತಿನಲ್ಲಿ ಪತಿತ ಶರೀರದಲ್ಲಿ ಹೇಗೆ ಬರುತ್ತಾರೆ ನೋಡಿ. ಅವರನ್ನು ಕರೆಯುವುದೇ ಪತಿತ ಜಗತ್ತಿನಲ್ಲಿ. ಯಾವಾಗ ರಾವಣ ದುಃಖ ಕೊಡುತ್ತಾನೆ, ಆಗ ಸಂಪೂರ್ಣವೇ ಭ್ರಷ್ಟ ಮಾಡಿಬಿಡುತ್ತಾನೆ. ಆಗ ತಂದೆ ಬಂದು ಶ್ರೇಷ್ಠ ಮಾಡುತ್ತಾರೆ. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅವರು ರಾಜರಾಣಿ ಆಗುತ್ತಾರೆ. ಯಾರು ಪುರುಷಾರ್ಥ ಮಾಡುವುದಿಲ್ಲ ಅವರು ಬಡವರಾಗುತ್ತಾರೆ. ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥವನ್ನು ಸಹ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಕೆಲವರಂತೂ ಬಹಳ ಚೆನ್ನಾಗಿ ಅದೃಷ್ಟ ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬರೂ ತನ್ನನ್ನು ನೋಡಿಕೊಳ್ಳಬಹುದು, ನಾವು ಯಾವ ಸೇವೆ ಮಾಡುತ್ತೇವೆ ಎಂದು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ರೂಪ ಬಸಂತರಾಗಿ ಬಾಯಿಂದ ಸದಾ ರತ್ನ ಹೊರಬರಬೇಕು. ಬಹಳ ಬಹಳ ಮಧುರರಾಗಬೇಕು. ಎಂದಿಗೂ ಕಟುವಚನವನ್ನು ಹೊರತೆಗೆಯಬಾರದು. ಜ್ಞಾನ ಮತ್ತು ಯೋಗದಲ್ಲಿ ತೀಕ್ಷ್ಣರಾಗಿ ತನ್ನ ಹಾಗೂ ಅನ್ಯರ ಕಲ್ಯಾಣ ಮಾಡಬೇಕು. ತನ್ನ ಶ್ರೇಷ್ಠ ಅದೃಷ್ಟ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಅಂಧರ ಊರುಗೋಲು ಆಗಬೇಕು. ವರದಾನ: ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತರಾಗಿ. ಸಂತುಷ್ಟತೆಯ ಚಿಹ್ನೆ ಪ್ರತ್ಯಕ್ಷ ರೂಪದಲ್ಲಿ ಪ್ರಸನ್ನತೆ ಕಾಣಿಸುತ್ತದೆ. ಹಾಗೂ ಯಾರು ಸದಾ ಸಂತುಷ್ಟ ಅಥವಾ ಪ್ರಸನ್ನವಾಗಿರುತ್ತಾರೆ, ಪ್ರತಿಯೊಬ್ಬರೂ ಅವರ ಪ್ರಶಂಸೆಯನ್ನು ಅವಶ್ಯವಾಗಿ ಮಾಡುತ್ತಾರೆ. ಅಂದ ಮೇಲೆ ಪ್ರಶಂಸೆ ಪ್ರಸನ್ನತೆಯಿಂದಲೇ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿದೆ. ಆದ್ದರಿಂದ ಸದಾ ಸಂತುಷ್ಟ ಹಾಗೂ ಪ್ರಸನ್ನರಿರುವ ವಿಶೇಷ ವರದಾನ ಸ್ವಯಂ ಸಹ ತೆಗೆದುಕೊಳ್ಳಿ ಹಾಗೂ ಅನ್ಯರಿಗೂ ಸಹ ಕೊಡಿ. ಏಕೆಂದರೆ ಈ ಜ್ಞಾನದ ಅಂತಿಮ ಆಹುತಿ ಸರ್ವ ಬ್ರಾಹ್ಮಣರ ಸದಾ ಪ್ರಸನ್ನತೆ ಆಗಿದೆ. ಯಾವಾಗ ಎಲ್ಲರೂ ಸದಾ ಪ್ರಸನ್ನವಾಗಿರುತ್ತಾರೆ, ಆಗ ಪ್ರತ್ಯಕ್ಷತೆಯ ಶಬ್ದ ಮೊಳಗುತ್ತದೆ, ಅರ್ಥಾತ್ ವಿಜಯದ ಧ್ವಜ ಹಾರಾಡುತ್ತದೆ. ಸ್ಲೋಗನ್: ಡೈಮಂಡ್ ಆಗಿ ಡೈಮಂಡ್ ಆಗುವ ಸಂದೇಶ ಕೊಡುವುದೇ ಡೈಮಂಡ್ ಜುಬಿಲಿಯನ್ನು ಆಚರಿಸುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕಾಂತವಾಸಿ ಆಗುವುದು ಅರ್ಥಾತ್ ಎಲ್ಲ ಕಡೆಯ ತರಂಗಗಳಿಂದ ದೂರ ಹೊರಟು ಹೋಗುವುದು. ಕೆಲವರು ಆ ರೀತಿಯೂ ಇರುತ್ತಾರೆ, ಅವರಿಗೆ ಏಕಾಂತ ಇಷ್ಟವೆನ್ನಿಸುವುದಿಲ್ಲ. ಸಂಘಟನೆಯಲ್ಲಿರುವುದು, ತಮಾಷೆಯಾಗಿ ಮಾತನಾಡುವುದು ಹೆಚ್ಚು ಇಷ್ಟವಾಗುವುದಿಲ್ಲ. ಆದರೆ ಇದು ಬಾಹರ್ಮುಖತೆಯಲ್ಲಿ ಬರುವುದಾಗಿದೆ. ಈಗ ತನ್ನನ್ನು ಏಕಾಂತವಾಸಿಯನ್ನಾಗಿ ಮಾಡಿಕೊಳ್ಳಿ, ಅರ್ಥಾತ್ ಸರ್ವ ಆಕರ್ಷಣೆಯ ತರಂಗಗಳಿಂದ ಅಂತರ್ಮುಖಿ ಆಗಿ. ಸಮಯ ಯಾವ ರೀತಿ ಬರುತ್ತಿದೆ ಎಂದರೆ ಇದೇ ಅಭ್ಯಾಸ ಕೆಲಸಕ್ಕೆ ಬರುತ್ತದೆ. ಒಂದು ವೇಳೆ ಹೊರಗಿನ ಆಕರ್ಷಣೆಗೆ ವಶೀಭೂತರಾಗುವ ಅಭ್ಯಾಸವಿದ್ದರೆ ಸಮಯದಲ್ಲಿ ಮೋಸ ಮಾಡಿಬಿಡುತ್ತದೆ. ಓಂ ಶಾಂತಿ.